ಲಿಂಗ ಬನ್ನೀರಿ ಶಿವನ ಕೊಂಡಾಡಿರಿ, ಶಿವ ಭಕ್ತರೆಲ್ಲ ಉದಿಯಾಗಿ ಶಿವಲಿಂಗ ಬನ್ನೀರಿ. ಶಿವ ಭಕ್ತರೆಲ್ಲ ಉದಿಯಾಗಿ ಶಿವಲಿಂಗ ಬನ್ನೀರಿ. ಅಪ್ಪಗ ಹೋಗುಲಾಕ ಇಪ್ಪಿಯ ಹೋಗ್ಬೇಕ, ಬಾಟಲ ತುಂಬ ಹಣ ಬೇಕ ಶಿವಲಿಂಗ ಬನ್ನೀರಿ. ಬಾಟಲ ತುಂಬ ಹಣ ಬೇಕ ಶಿವಲಿಂಗ ಬನ್ನೀರಿ. ಬಟ್ಟಲ ಎಲೆ ತುಂಬ ಹಣ ಬೇಕ ಈರಯ್ಯ, ಈ ನಮ್ಮ ಹೋಗಿ ಬರಬೇಕ ಶಿವಲಿಂಗ ಬನ್ನೀರಿ. ಈ ನಮ್ಮ ಹೋಗಿ ಬರಬೇಕ ಶಿವಲಿಂಗ ಬನ್ನೀರಿ. ಹಾದಿ ಹಾದಿ ಗೊಂಟ ಹಳದಿಯ ಹಾಸೂತ, ಜಾವಳ ಮಗನ ನಡೆಸೂತ ಶಿವಲಿಂಗ ಬನ್ನೀರಿ. ಜಾವಳದ ಮಗನ ನಡೆಸೂತ ಶಿವಲಿಂಗ ಬನ್ನೀರಿ. ಜಾವಳದೆಲೆ ಮಗನ ನಡೆಸುತ್ತ ನಾ ಬಂದ ಅಪ್ಪ ಈರೈನ ಗುಡಿತಾನ ಶಿವಲಿಂಗ ಬನ್ನೀರಿ. ಅಪ್ಪ ಈರೈನ ಗುಡಿತಾನ ಶಿವಲಿಂಗ ಬನ್ನೀರಿ. ಹಾದಿ ಹಾದಿ ಗಂಟ ಹಡದಿಯ ಹಾಸೂತ, ಕಂಕಣದ ಮಗನ ನಡೆಸೂತ ಶಿವಲಿಂಗ ಬನ್ನೀರಿ. ಕಂಕಣದ ಮಗನ ನಡೆಸೂತ ಶಿವಲಿಂಗ ಬನ್ನೀರಿ. ಕಂಕಣ ಎಲೆ ಮಗನ ನಡೆಸುತ್ತ ನಾ ಬಂದ ಅಪ್ಪ ಈರೈನ ಗುಡಿತಾನ ಶಿವಲಿಂಗ ಬನ್ನೀರಿ. ಅಪ್ಪ ಈರೈನ ಗುಡಿತಾನ ಶಿವಲಿಂಗ ಬನ್ನೀರಿ. ಏರಲಾರದ ಗುಡ್ಡ ಏರೇರೆ ನಮ್ಮಯ್ಯ, ಏರಿ ನೋಡ್ಯಾರೆ ತನ ಪರಸಿ ಶಿವಲಿಂಗ ಬನ್ನೀರಿ. ಏರಿ ನೋಡ್ಯಾರೆ ತನ ಪರಸಿ ಶಿವಲಿಂಗ ಬನ್ನೀರಿ. ಏರಿನೇ ನೋಡ್ಯಾರೆ ತನ ಪರಸಿ ಈರಯ್ಯ, ಧೀರರಿನ್ಯಾಕ ತಡುದಾರ ಶಿವಲಿಂಗ ಬನ್ನೀರಿ. ಧೀರರಿನ್ಯಾಕ ತಡುದಾರ ಶಿವಲಿಂಗ ಬನ್ನೀರಿ. ಹಂಡ ಕಳಮಲಿಯೇ ತೊಂಡಿಯ ಕಾಯಿ ಹಂಗ ಕಂಡಗದಾಲ ಕರದಾವ ಶಿವಲಿಂಗ ಬನ್ನೀರಿ. ಕಂಡಗದಾಲ ಕರದಾವ ಶಿವಲಿಂಗ ಬನ್ನೀರಿ. ಕಂಡಗದೆಲೆ ಹಾಲ ಕರದವ ಈರಯ್ಯ, ಅಪ್ಪ ಈರೈನ ಪುಷಾಕ ಶಿವಲಿಂಗ ಬನ್ನೀರಿ. ಅಪ್ಪ ಈರೈನ ಪುಷಾಕ ಶಿವಲಿಂಗ ಬನ್ನೀರಿ. ಅಪ್ಪ ಅಪ್ಪ ಅಪ್ಪನ ಪೋಳ್ಯಾಗ ಇಪ್ಪತ್ತೊಂದಲಿ ಹೂಡಿ ಹೋಳಿಗಾಗ್ಯಾವೇ ಬೆಳಗಾನ ಶಿವಲಿಂಗ ಬನ್ನೀರಿ. ಹೋಳಿಗಾಗ್ಯಾವೇ ಬೆಳಗಾನ ಶಿವಲಿಂಗ ಬನ್ನೀರಿ. ಹೋಳಿಗೆ ಆಗ್ಯಾವೇ ಬೆಳಗನ ಈರಯ್ಯ, ಅಪ್ಪ ಈರಯ್ಯ ನೇವಾದೆ ಶಿವಲಿಂಗ ಬನ್ನೀರಿ. ಅಪ್ಪ ಈರೈನ ನೇವಾದೆ ಶಿವಲಿಂಗ ಬನ್ನೀರಿ.
ಅಪ್ಪನ ಪೋಳ್ಯಾಗ ನಲ್ವತ್ತೊಂದು ಒಲಿ ಹೂಡಿ ಎನ್ನೊಳಿಗಾಗ್ಯಾವೇ ಬೆಳಗಾನ ಶಿವಲಿಂಗ ಬನ್ನೀರಿ. ಎನ್ನೊಳಿಗಾಗ್ಯಾವೇ ಬೆಳಗಾನ ಶಿವಲಿಂಗ ಬನ್ನೀರಿ. ಎನ್ನೊಳಿಗಾಗ್ಯಾವೇ ಬೆಳಗಾನ ಈರಯ್ಯ ಅಪ್ಪ ಈರೈನ ನೇವದೆ ಶಿವಲಿಂಗ ಬನ್ನೀರಿ. ಅಪ್ಪ ಈರೈನ ನೇವದೆ ಶಿವಲಿಂಗ ಬನ್ನೀರಿ. ಅಪ್ಪನ ಬಾಗಿಲ ಎಣ್ಣುಂಡ ಬಾಗಿಲ ಅಪ್ಪ ಬಾಗಿಲ ತೆರಿವಲ್ಲ ಶಿವಲಿಂಗ ಬನ್ನೀರಿ. ಅಪ್ಪ ಬಾಗಿಲ ತೆರಿವಲ್ಲ ಶಿವಲಿಂಗ ಬನ್ನೀರಿ. ಅಪ್ಪನೇ ಬಾಗಿಲ ತೆರಿವಲ್ಲದಿದ್ದರ ಬಣ್ಣದ ಲಾಡಿ ತೆರೆದಿ ತೆರೆಸಿದ ಶಿವಲಿಂಗ ಬನ್ನೀರಿ. ಬಣ್ಣದ ಲಾಡಿ ತೆರೆಸಿದ ಶಿವಲಿಂಗ ಬನ್ನೀರಿ. ಗುಡ್ಡ ಕಸ್.